Hi money energy friends, ನಾನು ನಿಮ್ಮ ಪ್ರೀತಿಯ Chandanashree. Thank you all my subscribers. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇರುವ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾಗಿ ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೀನಿ. Thank you. ಇನ್ನೂ ಯಾರಾದರೂ ನಮ್ಮ ಚಾನೆಲ್ನ ಫಾಲೋ ಆಗ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇಂಟ್ರೆಸ್ಟಿಂಗ್ ವಿಡಿಯೋಸ್ ನಿಮಗಾಗಿ ಬರ್ತಾನೆ ಇರುತ್ತೆ. ಈಗಾಗಲೇ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇರುವ ನಮ್ಮ ಸಬ್ಸ್ಕ್ರೈಬರ್ಸ್ಗೂ, ಹಳೆಯ ಸಬ್ಸ್ಕ್ರೈಬರ್ಸ್ಗೂ ನಾನು ಹೇಳೋದೇನಪ್ಪ ಅಂದರೆ, ನಾನು ಯಾವಾಗ ವಿಡಿಯೋಸ್ ಮಾಡ್ತಾ ಇಲ್ಲ, ಸ್ಲೋ ಆಗಿದೆ ಅಂದರೆ, you just ಹಳೇ ವಿಡಿಯೋಸ್ಗೆ ಹೋಗಿ, ಹಲೋ ಹಳೇ ವಿಡಿಯೋಸಲ್ಲಿ ಸಾಕಷ್ಟು ಮಾಹಿತಿ ನಿಮಗೆ ಸಿಗತ್ತೆ. ಅದನ್ನು ಮತ್ತೆ ಮತ್ತೆ ಪದೇ ಪದೇ ಕೇಳಿಸ್ಕೊಳ್ಳೋದ್ರಿಂದ, ಅಫರ್ಮೇಷನ್ಸ್ ಆಗಲಿ ವಿಡಿಯೋಸ್ ಆಗಲಿ ಫಾಲೋ ಆಗೋದ್ರಿಂದ ನಿಮಗೆ ಮತ್ತಷ್ಟು ಮಾಹಿತಿ ಅನ್ನೋದು ಅದ್ಭುತ ರೀತಿಯಲ್ಲಿ ನಿಮಗೆ ಸಿಗತ್ತೆ. ಆ ಒಂದು ಮಾಹಿತಿನ ನಿಮ್ಮ ಜೀವನದಲ್ಲಿ ಜಸ್ಟ್ ಕೇಳಿಸ್ಕೊಂಡು ಬಿಟ್ಬಿಡಬೇಡಿ, ಇಂಪ್ಲಿಮೆಂಟ್ ಮಾಡಿ ಅಂತ ಪ್ರತಿಯೊಬ್ಬರಲ್ಲೂ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. My dear friends, I am sorry, please forgive me. Thank you, I love you. Welcome to Money Energy three six nine. ನಾನು ನಿಮ್ಮ ಪ್ರೀತಿಯ ಚಂದನಶ್ರೀ. ಈ ವಿಡಿಯೋನಲ್ಲಿ ಫ್ರೆಂಡ್ಸ್ ನಾನು ತಿಳಿಸ್ಕೊಡ್ತಾ ಇದ್ದೀನಿ, ನೀವು ನಿಮಗೆ ಎಷ್ಟೋ ಆಸೆಗಳಿರುತ್ತಲ್ಲ, ದುಡ್ಡು ಈ ವರ್ಷದಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ನಾನು ಎಷ್ಟು ಸಂಪಾದನೆ ಮಾಡಬೇಕು, ಅಥವಾ ನೀವು ಫ್ಯೂಚರಲ್ಲಿ ನಾನು ಇಷ್ಟು ಪಡಿಬೇಕು, ಇಷ್ಟು ಕೋಟಿಗಳು ಸಂಪಾದನೆ ಮಾಡಬೇಕು, ನಾನು ಮಿಲಿಯನರ್ ಆಗಬೇಕು, ನಾನು ಬಿಲಿಯನರ್ ಆಗಬೇಕು, ಟ್ರಿಲಿಯನರ್ ಆಗಬೇಕು, ಶ್ರೀಮಂತನಾಗಬೇಕು, ಧನವಂತರಾಗಬೇಕು, ಇಷ್ಟೆಲ್ಲ ಹಿಂಗೆಲ್ಲ ಇರಬೇಕು, ನನ್ನ ಲೈಫ್ ಲೈಫ್ ಸ್ಟೈಲು ಕಾ ಆ ಕಾರ್ ಪಡಿಬೇಕು, ಇದು ಇದು ಎಲ್ಲ ಕೆ ಕೋರಿಕೆಗಳು ನಿಮಗಿರುತ್ತೆ. ಆದರೆ ಇಂಪ್ಲಿಮೆಂಟ್ ಮಾಡೋದು ನಿಮಗೆ ಬರ್ತಾ ಇಲ್ವಾ? ಅಥವಾ ಯಾವ ರೀತಿ ದುಡ್ಡನ್ನು ಪಡಿಬೇಕು, ನಾವು ಆಸೆ ಏನೋ ಇದೆ, ಬಟ್ ಆ ದುಡ್ಡನ್ನು ಹೇಗೆ ಪಡಿಬೇಕು ಅಂತ ನಿಮಗೆ ಅರ್ಥ ಆಗ್ತಾ ಇಲ್ವಾ? ಸೊ ಆ ದುಡ್ಡನ್ನು ಪಡೆಯೋದಕ್ಕೆ ಕೆಲವೊಂದು ಸ್ಟೆಪ್ಸ್ ಅಥವಾ ನಿಯಮಗಳನ್ನ, ಸೂತ್ರಗಳನ್ನ ನಾನು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. Thank you friends. Follow ಆಗಿ, ಸ್ಕಿಪ್ ಮಾಡದೆ ಪ್ರತಿಯೊಂದು ಸ್ಟೆಪ್ಸು ನೀವು ಫಾಲೋ ಆದರೆ ಡೆಫಿನೆಟ್ ಆಗಿ ನೀವು ಈ ವರ್ಷದಲ್ಲಿ ಅಂದುಕೊಂಡ ದುಡ್ಡಿನ ಒಂದು ಗೋಲ್ಸ್ ಅಥವಾ ದುಡ್ಡಿನ ಒಂದು ಇಷ್ಟು ದುಡ್ಡು ಬೇಕು ಅಂತ ನೀವು ನಿರ್ಣಯಿಸಿರ್ತೀರಲ್ಲ, ಆ ಆಸೆ ಇದೆಯಲ್ಲ, ಅದೆಲ್ಲ ನೀವು ಸುಲಭವಾಗಿ ಈಡೇರಿಸ್ಕೋಬಹುದು ಅಂತ ಹೇಳ್ತಾ ಇದ್ದೀನಿ. ಸೊ ವಿಡಿಯೋಗೆ ಸ್ಟಾರ್ಟ್ ಮಾಡಿಬಿಡೋಣ ಫ್ರೆಂಡ್ಸ್. ನೀವು ಫಸ್ಟ್ ಮಾಡಬೇಕಾಗಿರೋದು ಏನಪ್ಪ ಅಂದರೆ, ಫಸ್ಟು ಒಂದು ನಿರ್ಣಯ, ಡಿಸಿಷನ್ ತಗೋಬೇಕು. ಯಾವುದೇ ನೀವು ಗೋಲ್ಸ್ ಇಡ ಇಡೋಕ್ಕೂ ಮುಂಚೆ ಮಾನಸಿಕವಾಗಿ ಯೋಚನೆ ಮಾಡಿ ಕರೆಕ್ಟಾಗಿ, ಅಂದರೆ ಡಿಸೈಡ್ ಆಗಬೇಕು ಫಸ್ಟು. ನಿರ್ಣಯ ಅಂತೀವಲ್ಲ, ಆ ನಿರ್ಣಯ ತಗೋಬೇಕು, ಅಫರ್ಮೇಷನ್ ತಗೋಬೇಕು. ಡಿಸೈಡ್ ಆದಮೇಲೆ ಒಂದು ಅಫರ್ಮೇಷನ್ ಮಾಡಬೇಕು. ತುಂಬ ಸುಲಭವಾಗಿ ವೇಗವಾಗಿ ನಾನು ಈ ವರ್ಷ ನಾನು ಅಂದುಕೊಂಡ ಎಲ್ಲ ಆಸೆಗಳನ್ನು, ಈ ವಿಶ್ವದ ಆಶೀರ್ವಾದದಿಂದ ನಾನು ಪಡೆದಿದ್ದಕ್ಕಾಗಿ ವಿಶ್ವಕ್ಕೆ ಕೃತಜ್ಞತೆಗಳು. ಈ ವರ್ಷ ನಾನು ಒಂದು ಕೋಟಿ ರೂಪಾಯಿಗಳನ್ನು ತುಂಬ ಸುಲಭವಾಗಿ ಪಡೆದಿದ್ದೀನಿ, thank you universe ಅಂತ ನೀವು ಒಂದು ದೊಡ್ಡ ಡಿಸಿಷನ್ ಅನ್ನೋದು ತಗೊಂಡು ಎಷ್ಟು ಬೇಕು ಅನ್ನೋದು ಸಹ ಆ ಒಂದು ಅಫರ್ಮೇಷನಲ್ಲಿ ನೀವು ಬರ್ಕೊಂಡು ನೆಕ್ಸ್ಟ್ ಮಾಡಬೇಕಾಗಿರೋ ಸ್ಟೆಪ್ ಏನಪ್ಪ ಅಂದರೆ, ನೀವು ಇವಾಗ money ಗೋಲ್ಸಲ್ಲಿ ಫಸ್ಟು ಡಿಸಿಷನ್ ತಗೊಳ್ಳಿ, ಮೈಂಡ್ ಸೆಟ್ ಡಿಸಿಷನ್ ತಗೊಂಡು ಮೈಂಡ್ ಸೆಟ್ ಮಾಡ್ಕೊಳ್ಳಿ ಫಸ್ಟ್. ಸೆಕೆಂಡ್ ಬಂದು ನಿಮಗೆ ಏನು ಮಾಡಬೇಕು, ಒಂದು ಅಫರ್ಮ್ ಅಫರ್ಮೇಷನ್ ಅಫರ್ಮ್ ಮಾಡಬೇಕು. ಅಫರ್ಮೇಷನ್ ದೃಢ ಸಂಕಲ್ಪ. ಈ ಅಫರ್ಮೇಷನ್ ಹೇಗಿರಬೇಕು, ಜಸ್ಟ್ ಅಫರ್ಮೇಷನ್ ಹೇಳೋದಲ್ಲ, ಆ ಅಫರ್ಮೇಷನ್ ದೃಢ ಸಂಕಲ್ಪವಾಗಬೇಕು ನಿಮಗೆ. ದೃಢ ಸಂಕಲ್ಪ, ಓಕೆ, ಸಂಕಲ್ಪ. ಈ ದೃಢ ಸಂಕಲ್ಪ ಯಾವಾಗಾದರೆ ನೀವು ತಗೊಂತೀರೋ ಆಗ ನೀವು ಅಂದ್ಕೊಂಡಿರೋ ಒಂದು money ಗೋಲ್ಸ್ನ ತುಂಬ ಈಸಿಯಾಗೆ ನೀವು ರೀಚ್ ಆಗ್ಬೋದು ಫ್ರೆಂಡ್ಸ್. ಸೊ ಫಸ್ಟ್ ಸ್ಟೆಪ್, ಅದರಲ್ಲಿ ಫಸ್ಟ್ ಸ್ಟೆಪ್ ನೀವೇನು ಮಾಡ್ತೀರಾ, ದುಡ್ಡು. ದುಡ್ಡೇ ನಮ್ಮ ಸಬ್ಜೆಕ್ಟ್ ಅಲ್ವಾ, ಯಾಕೆಂದರೆ ದುಡ್ಡಿಲ್ಲದೆ ಜೀವನನೇ ಇಲ್ಲ, ದುನಿಯಾನೇ ಇಲ್ಲ. ನಾನು ಪ್ರತಿ ವಿಡಿಯೋಲೂ ನಿಮ್ಗೆ ಹೇಳೋದು ಅದೇ, ಪ್ರತಿಯೊಂದು ಹೆಜ್ಜೆ ಆಗಬೇಕು ಅಂದರೂ ನಮ್ಮ ಜೀವನದಲ್ಲಿ ದುಡ್ಡಿದ್ರೇನೆ. ಸೊ ಫಸ್ಟ್ ನಾವು ದುಡ್ಡಿನ ಸಂಕಲ್ಪನೆ ತಗೊತಾ ಇದ್ದೀವಿ. ದುಡ್ಡನ್ನು ಪಡೆಯೋದಕ್ಕೆ ನೀವು ಏನೆಲ್ಲ ನಿಯಮಗಳನ್ನ ಫಾಲೋ ಆದರೆ ನಿಮಗೆ ದುಡ್ಡು ಸುಲಭವಾಗಿ ಬರುತ್ತೆ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಸ್ಟೆಪ್ ನೀವೇನು ಮಾಡಬೇಕು, ನಿಮಗೆ ಎಷ್ಟು ದುಡ್ಡು ಬೇಕು ಈ ವರ್ಷ, ಈ ವರ್ಷ ತಗೊತೀರಾ ಅಥವಾ ಒನ್ ಇಯರ್ ತಗೊತೀರಾ, ಟ ಫೈವ್ ಇಯರ್ಸ್ ತಗೊತೀರಾ, ಟೆನ್ ಇಯರ್ಸ್ ತಗೊತೀರಾ ಅನ್ನೋದು ನಿಮ್ಮ ಇಷ್ಟ. ಅದಕ್ಕೂ ನೀವು ಸ್ಕ್ರಿಪ್ಟ್ ರೈಟಿಂಗ್ ಬುಕ್ಕಲ್ಲಿ ಬರ್ಕೋಬೋದು, ಕ್ರಿಯೇಷನ್ ಬುಕ್ಕಲ್ಲಿ ಕೂಡ ಬರ್ಕೋಬೋದು. ನಾನು ಇಲ್ಲಿ ಒಂದು ವರ್ಷಕ್ಕೆ ಮಾತ್ರ ತೊಗೊತಿದ್ದೀನಿ. ಸೊ ನೀವು ಒಂದು ವರ್ಷಕ್ಕೆ ನಿಮ್ಗೆ ಎಷ್ಟು ಬೇಕು, how much, ಇಲ್ಲಿ ಇಂಗ್ಲೀಷಲ್ಲೇ ಬರಿತೀನಿ ನಾನು, ಇಲ್ಲಿ ನೀವು ಕನ್ನಡದಲ್ಲಿ ಇದು ಮಾಡ್ಕೋಬೋದು. How much ಅಂದರೆ ಎಷ್ಟು, ಎಷ್ಟು ಎಷ್ಟು ದುಡ್ಡು ಬೇಕು, ಓಕೆ, ಎಷ್ಟು ಬೇಕು ನಿರ್ಣಯ ತಗೊಳ್ಳಿ. ಓಕೆ, ಫಸ್ಟ್ ಸ್ಟೆಪ್. ಆದರೂ ಎಷ್ಟು, ಫಾರ್ ಎಕ್ಸಾಂಪಲ್ ಒಂದು ಕೋಟಿ ಅಂದ್ಕೊಳ್ಳೋಣ. ಈ ವರ್ಷ ನಾನು ಒಂದು ಕೋಟಿ ಪಡಿಬೇಕು ಅನ್ಕೊತಾ ಇದ್ದೀನಿ. ಸೊ ನೀವೇನು ಬರೀತೀರಾ ಅಲ್ಲಿ ಒಂದು ಕೋಟಿ. ಕೆಲವ್ರಿಗೆ ಇಪ್ಪತ್ತೈದು ಲಕ್ಷ, ಐವತ್ತು ಲಕ್ಷ, ಮೂವತ್ತು ಲಕ್ಷ ಅಥವಾ ಎಪ್ಪತ್ತು ಲಕ್ಷ, ಎಂಬತ್ತು ಲಕ್ಷ, ಒಂದು ಕೋಟಿ, ಅಥವಾ ಕೆಲವರು ಎರಡು ಕೋಟಿ, ಐದು ಕೋಟಿ, ಹತ್ತು ಕೋಟಿ ಇಡೋರು ಕೂಡ ಇದ್ದಾರಲ್ವ. ಸೊ ನಿಮ್ಮ ನಿಮ್ಮ ಒಂದು ಅರ್ಹತೆಗೆ ತಗ್ಗ ಹಾಗೆ, ಬಿಸ್ನೆಸ್ಗೆ ತಗ್ಗ ಹಾಗೆ ಅದು ನೋಡ್ಕೊಳ್ಳಿ, ನೋಡಿಕೊಂಡು ಬರ್ಕೊಳ್ಳಿ ಅಫರ್ಮೇಷನ್. ಸೊ ಇದು how much, ಎಷ್ಟು ಎಷ್ಟು ಆಯಿತು. ನೆಕ್ಸ್ಟ್ ಸಬ್ ನೆಕ್ಸ್ಟ್ ಸ್ಟೆಪ್ ಏನಾಗಿರುತ್ತೆ, ಎಷ್ಟು ಆದಮೇಲೆ ಅದನ್ನು ಹೇಗೆ ಪಡಿಬೇಕು, ಯಾವಾಗ ಪಡಿಬೇಕು, when when how much ಆಯಿತು. ನೆಕ್ಸ್ಟ್ ಅದನ್ನು ವೆನ್, ಯಾವಾಗ? ನನಗಿವಾಗ ಕೆಲವರು ಅಫರ್ಮೇಷನ್ ಮಾಡ್ತಾ ಇರ್ತಾರೆ, ನಾನು ಇಲ್ಲಿ ಯಾರೂ ತಪ್ಪಿಡಿತಾ ಇಲ್ಲ ಫ್ರೆಂಡ್ಸ್, ಯಾಕೆಂದರೆ ತುಂಬ ಸಿಲ್ಲಿ ಮಿಸ್ಟೇಕ್ಸ್ ಮಾಡ್ತಾ ಇರ್ತಾರೆ ನಮ್ಮ ಸ್ಟೂಡೆಂಟ್ಸ್. ಎಷ್ಟು how much ಅಂದಾಗ ಒಂದು ಕೋಟಿ ಬರೆದ್ಬಿಡ್ತಾರೆ. ನಾನು ತುಂಬ ಸುಲಭವಾಗಿ ವೇಗವಾಗಿ ಒಂದು ಕೋಟಿ ರೂಪಾಯಿಗಳನ್ನು ಪಡೆದಿದ್ದಕ್ಕೆ ವಿಶ್ವಕ್ಕೆ ಕೃತಜ್ಞತೆಗಳು ಅಂತ ಇರ್ತಾರೆ. ಯಾವಾಗ, ಎಷ್ಟು ದಿನದಲ್ಲಿ, when when ಬೇಕಲ್ಲ, ಕ್ವಶನ್ ಮಾರ್ಕ್ ಆಗತ್ತಾ? ಇಲ್ಲಾಂದ್ರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ರಿಸೀವ್ ಮಾಡ್ಕೊಳೋದಿಲ್ಲ. ನೀವು ನಿರ್ದಿಷ್ಟವಾದ ಸಮಯನ, ಮಂತ್ ಫಸ್ಟ್, ನಿರ್ದಿಷ್ಟವಾದ ತಿಂಗಳು, ಸಮಯ, ಡೇಟ್ ಎಲ್ಲ ಕೊಡಬೇಕಾಗತ್ತೆ. ಇಲ್ಲಿ ವೆನ್ ಅಂದಾಗ ಮಂತ್ ಬರುತ್ತೆ, ಮಂತ್, ಡೇಟ್, ಡೇ ಡೇ ಕೂಡ ಬರಿಬೋದು ಅಥವಾ date is enough. Month and date ಕೊಡಲೇಬೇಕಾಗುತ್ತೆ. ಯಾಕೆಂದ್ರೆ ಇಲ್ಲ ಅಂದರೆ ನನಗೆ ನಾನು ತುಂಬ ಸುಲಭವಾಗಿ ವೇಗವಾಗಿ ಒಂದು ಕೋಟಿ ರೂಪಾಯಿಗಳನ್ನು ಸಂಪಾದಿಸಿಕ ಅಂದರೆ ಯಾವ subconscious mind it's like a robot computer, it doesn't know anything ಅಂತ ನಿಮಗೆ ಹೇಳಿದ್ದೀನಲ್ವಾ ವಿಡಿಯೋಸಲ್ಲಿ. ಆಗೇನ ಅನ್ಕೊಳತ್ತೆ, ಒಂದು ಕೋಟಿ ಅಂದರೆ ಲೈಫ್ ಟೈಮಾ, ಅಥವಾ ನಿಮಗೆ ಒಂದು ನಲ್ವತ್ತು ವರ್ಷ ಆದಮೇಲೆನಾ, ಐವತ್ತು ವರ್ಷ ಆದಮೇಲೆ, ಎಪ್ಪತ್ತು ವರ್ಷ ಆದಮೇಲೆನಾ, ಅಥವಾ ನೀವು ಹೋದ್ಮೇಲೆನಾ, ಯಾ ಯಾವಾಗ? ಸೊ ಒನ್ ಇಯರ್, ಒಂದು ಟೆನ್ ಇಯರ್ಸ್ ಆದಮೇಲೆ ಕೊಟ್ಟರೆ ಯೂನಿವರ್ಸ್ ಒಂದು ಕೋಟಿ ನೀವು ಒಪ್ಕೊತೀರಾ? ನೀವು ಹಾಗೇನ್ಕೊಂಡು ಏನು ಅನ್ಕೊಂತೀರಾ? ಬರೀದು ಬರೆದು ಬರೆದು ಅಫರ್ಮೇಷನ್ ಬರೆದು ಬರೆದು ಏನು ವರ್ಕ್ ಆಗಲಿಲ್ಲ, ಈ ಸಬ್ಜೆಕ್ಟ್ ವೇಸ್ಟು, ಅದು ಇದು ಅನ್ಕೊಂತೀರಾ. Not like that. ನೀವು ಮಾಡೋ ಮಿಸ್ಟೇಕ್ಸು ಇಲ್ಲಿ ಕರೆಕ್ಟ್ ಮಾಡ್ಕೊಳ್ಳಿ. ತುಂಬ ಜನರು ಹಾಗೆ ಮಾಡ್ತೀರಾ. ಇಲ್ಲಿ how much ಅಂದಾಗ you have to give explanation. Next step how much ಅಂತ ಫಸ್ಟೇ ಬರೀತೀರಾ. ನೆಕ್ಸ್ಟ್ when, month ಎಕ್ಸ್ಪ್ಲ ಮಂತ್ ನಿರ್ದಿಷ್ಟವಾದ ಒಂದು ತಿಂಗಳು, ಡೇಟ್ ಅನ್ನೋದು ಮೆನ್ಷನ್ ಮಾಡ್ಕೊಳ್ಳಿ. ಥರ್ಡ್ ಒನ್, ಎಷ್ಟು ಬೇಕು ಗೊತ್ತಾಯ್ತು, ಯಾವಾಗ ಅಂತ ಗೊತ್ತಾಯ್ತು, ಯಾವಾಗ ಬೇಕು ಅನ್ನೋದು ಬರ್ದಿದ್ದೀರಾ. ಯಾವಾಗ, ಇಲ್ಲಿ ವೆನ್ ಅಂದ್ರೆ ಯಾವಾಗ, ಓಕೆ, ಯಾವಾಗ. ನೆಕ್ಸ್ಟ್ ಇಲ್ಲಿ ಏನ್ ಬರಿತೀರಾ? ಏನಕ್ಕಾಗಿ, ಫಾರ್ what, Y, ಏನಕ್ಕೆ ಬೇಕು, why or for what. For what ಅನ್ನೋದನ್ನ ನೀವು ಇಲ್ಲಿ ಎಕ್ಸ್ಪ್ಲೈನ್ ಮಾಡಬೇಕು ಯೂನಿವರ್ಸ್ಗೆ. ನೀವು ಏನಕ್ಕಾಗಿ ಈ ದುಡ್ಡು, ಈ ಒಂದು ಕೋಟಿ ರೂಪಾಯಿಗಳು ಏನಕ್ಕಾಗಿ ಕೇಳ್ತಾ ಇದ್ದೀರಾ ನೀವು ಅನ್ನೋ ಎಕ್ಸ್ಪ್ಲನೇಷನ್ ನೀವು ಕೊಡಬೇಕಾಗತ್ತೆ ಫ್ರೆಂಡ್ಸ್. ಏನಕ್ಕಾಗಿ ನೀವು ಆ ಒಂದು ಕೋಟಿ ಬಂದಾಗ ನೀವು ಏನಕ್ಕೆಲ್ಲ ಯೂಸ್ ಮಾಡ್ತೀರಾ, ಏನಕ್ಕೆಲ್ಲ ಉಪಯೋಗ ಮಾಡ್ತೀರಾ, ಡೀಟೇಲ್ ಆಗಿ ಇದನ್ನು ಮೆನ್ಷನ್ ಮಾಡಿ ಮೂರನೇ ಸ್ಟೆಪ್ಪಲ್ಲಿ. ಅರ್ಥ ಆಯ್ತಾ? ಅಂದರೆ ಫಾರ್ ಫಾರ್ ಎಕ್ಸಾಂಪಲ್ ಒಂದು ಕೋಟಿ ಬಂದಾಗ ನೀವೇನೋ ಕಾರ್ ತೊಗೊತೀರಾ, ಅಥವಾ ನಿಮ್ಮ ಮಕ್ಕಳ ಎಜುಕೇಷನ್ಗೆ ಇಡ್ತೀರಾ, ಅಥವಾ ನೀವೇನಾದರೂ ಬಿಸ್ನೆಸ್ ಮೇಲೆ ಇನ್ವೆಸ್ಟ್ ಮಾಡೋಕ್ಕೆ ಕೇಳ್ತಾ ಇದ್ದೀರಾ, ಏನಕ್ಕೆ ಕೇಳ್ತಾ ಇದ್ದೀರಾ ಒಂದು ಒಂದು ಕೋಟಿ ವಿಶ್ವಕ್ಕೆ?
ಅರ್ಥ ಆಯ್ತಾ? ಯೂನಿವರ್ಸ್ ಹತ್ರ ಏನಕ್ಕೆ ಕೇಳ್ತಾ ಇದ್ದೀರಾ ಅದನ್ನು ನೀವು ಸ್ಪಷ್ಟತೆಯಿಂದ ಮೆನ್ಷನ್ ಮಾಡಿ ಬರೀರಿ. ಒಂದು ಪೇಜ್ ಆಗತ್ತಾ? No problem. Next fourth one, ನೀವು ಇಲ್ಲಿ ಏನು ಬರೀತೀರಾ? ಎಷ್ಟು ಗೊತ್ತಾಯಿತು, ಯಾವಾಗ ಬರಿಬೇಕು ಗೊತ್ತಾಯಿತು, ಇಲ್ಲಿ ಯಾಕೆ ಅಂತ ಗೊತ್ತಾಯಿತು. ಇವಾಗ ನೀವು ನೀವೊಂದು ಅಫರ್ಮೇಷನ್ ಮಾಡ್ಕೊಳ್ಳಿ. ಏನಂತ? ನಾನು ತುಂಬ ಸುಲಭವಾಗಿ ವೇಗವಾಗಿ ಒಂದು ಕೋಟಿ ರೂಪಾಯಿಗಳನ್ನು ನಿರ್ದಿಷ್ಟವಾದ ಸ ತಿಂಗಳಲ್ಲಿ ಸಮಯ ಅಂತ ಬರ್ಕೊಂಡು ಇದಕ್ಕಾಗಿ ಬೇಕು ಅಂತ ಒಂದು ಅಫರ್ಮೇಷನ್ ಅನ್ನೋದು ಇಲ್ಲಿ ಫೋರ್ತ್ ಒನ್ ಬರಿಬೇಕಾಗುತ್ತೆ. ಇಲ್ಲಿ ದೃಢ ಸಂಕಲ್ಪ ಅಫರ್ಮೇಷನ್ ಅನ್ನೋದು ಕ್ರಿಯೇಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಫಿಫ್ತ್ ಸ್ಟೆಪ್ ಬಂದು ಅದು ಅಂದ್ಕೊಂಡಾಗ ಗಟ್ಟಿ ಸಂಕಲ್ಪ ತಗೊಂಡಾಗೇ ನೆರವೇ ನೆರವೇರುತ್ತೆ. ಸೊ ನೆಕ್ಸ್ಟ್ ಏನು ಮಾಡ್ಕೋಬೇಕು ನೀವು? ಯಾಕೆ ಏ ಯಾಕೆ ಅನ್ನೋದಾಯಿತು, ಇಲ್ಲಿ ಯಾವಾಗ ಅನ್ನೋದು ಗೊತ್ತಾಯಿತು, ಏನಕ್ಕಾಗಿ ಉಪಯೋಗ ಮಾಡ್ತೀರಾ ಅಂತ ಗೊತ್ತಾಯಿತು, ಅಫರ್ಮೇಷನ್ ಬರಿತಾ ಇದ್ದೀರಾ. ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು? ಅಫರ್ಮೇಷನ್ ಬರ್ದಾದ್ಮೇಲೆ ಅಫರ್ಮೇಷನ್ ಮತ್ತೆ ಇಲ್ಲಿ ಡೌಟ್ ಕೇಳಬೇಡಿ, ಎಷ್ಟು ಸಾರಿ ಅಫರ್ಮೇಷನ್ ಬರ್ಕೋಬೇಕು ಅಂತ. ನೀವು ಅಫರ್ಮೇಷನ್ ಅನ್ನೋದು ಯಾವ ಮೆಥಡಲ್ಲಿ, ನಾನು ನಮ್ಮ ಯೂಟ್ಯೂಬಲ್ಲಿ ನನ್ನ ಚಾನಲಲ್ಲಿ ಸಿಕ್ಕಾಪಟ್ಟೆ ಮೆಥಡ್ಸ್ ಕೊಟ್ಟಿದ್ದೀನಿ. ನಾನು ತ್ರಿಬಲ್ ಫೈವ್ ಟೆಕ್ನಿಕ್ ಕೊಟ್ಟಿದ್ದೀನಿ, ತ್ರೀ ಸಿಕ್ಸ್ ನೈನ್ ಮೆಥಡ್ ಕೊಟ್ಟಿದ್ದೀನಿ, ತ್ರಿಬಲ್ ಸೆವೆನ್ ಟೆಕ್ನಿಕ್ ಕೊಟ್ಟಿದ್ದೀನಿ, ಗೊತ್ತಲ್ಲ ನಿಮಗೆಲ್ಲರಿಗೂ. ಸೊ ಆ ಎಲ್ಲ ಟೆಕ್ನಿಕ್ಸಲ್ಲೂ ನೀವು ಅಫರ್ಮೇಷನ್ ಟ್ರೈ, ಯಾರ್ಯಾರಿಗೆ ಯಾವ್ಯಾವ ಟೆಕ್ನಿಕ್ ಇಷ್ಟ ಆಗುತ್ತೋ ಆ ಟೆಕ್ನಿಕ್ಸಲ್ಲಿ ನೀವು ಅಫರ್ಮೇಷನ್ ಅನ್ನೋದು ಮಾಡ್ಕೊಳ್ಳಿ. ನೆಕ್ಸ್ಟ್ ಫಿಫ್ತ್ ಸ್ಟೆಪ್ ಬಂದು ಅಫರ್ಮೇಷನ್ ಬರ್ದಿದ್ದೀರಾ, ಆದರೆ ಡೈಲಿ ಏನು ಮಾಡಬೇಕು? ಅದನ್ನು ಮಿರರ್ ವರ್ಕ್ ಮಾಡಬೇಕು. ನಮ್ಮ ಸ ಫಿಫ್ತ್ ಸ್ಟೆಪ್ ಬಂದು ಮಿರರ್ ವರ್ಕ್. ಓಕೆ, ಇದು ಮಿರರ್ ವರ್ಕ್. ಐದನೇ ಸ್ಟೆಪ್ ಬಂದು ಮಿರರ್ ವರ್ಕ್ ಅಂದರೆ ಏನು? ನೀವು ಏನು ಬರ್ತಿದ್ದೀರಾ ಅಫರ್ಮೇಷನ್, ಈ ದುಡ್ಡಿಗೆ ಸಂಬಂಧಿಸಿರೋ ಒಂದು ಅಫರ್ಮೇಷನ್, ಅದನ್ನು ನೀವು ಮಿರರ್ ತಗೊಂಡು, ಮಿರರ್ ಅಂದರೆ ಆ ಕನ್ನಡಿ, ಕನ್ನಡಿ ಮುಂದೆ ಹೋಗಿ ನಿಂತ್ಕೊಂಡು ಆ ಬುಕ್ನ ತಗೊಂಡು ಹೋಗಿ ಡೈರೆಕ್ಟಾಗಿ ಓದಿ, ಜೋರಾಗಿ ಓದಬೇಕು. ನಿಮ್ಮ ಎಲ್ಲ ಪಂಚ ಇಂದ್ರಿಯಗಳು ಆ್ಯಕ್ಟಿವೇಶನ್ ಪಡಿಬೇಕು ಅಂದರೆ ಜೋರಾಗೆ ಓದಬೇಕು. ಸಂಕೋಚ ಬೇಡ, ಬೇಕಾದರೆ ಬಾಗ್ಲು ಹಾಕ್ಕೊಂಬಿಡಿ, ಯಾರು ಇರ ಇರ್ದೀರ ನೋಡ್ಕೊಳ್ಳಿ. ನೀವು ಒಬ್ಬರೇ ಇದ್ದರೆ ನಿಮಗೆ ಸಂಕೋಚ ಇಲ್ದೀರಾ, ಫ್ರೀಯಾಗಿ ಜೋರಾಗಿ ಓದ್ತೀರಾ. Okay, done. Okay, sixth sixth and last step ನಿಮಗೆ ಕೊಡ್ತಾ ಇರೋದು. ಆರನೇ ಸ್ಟೆಪ್ ಬಂದು ವಿಜುವಲೈಸೇಷನ್. ಆರನೇದು ಬಂದು ವಿಜುವಲೈಸೇಷನ್. ವಿಜುವಲೈಸೇಷನ್ ಲಾಸ್ಟ್ ಸ್ಟೆಪ್ ಬಂದು ವಿಜುವಲೈಸೇಷನ್. ವಿಜುವಲೈಸೇಷನ್ ಅಂದರೆ ಕನ್ನಡದಲ್ಲಿ ಏನಂತೀವಿ? ಊಹಿಸ್ಕೊಳೋದು, ಇಮ್ಯಾಜಿನೇಷನ್, ನೋಡೋದನ್ನ, ಪಿಕ್ಚರ್ನ. ಇವಾಗ ನೀವು ಒಂದು ಕೋಟಿ ರೂಪಾಯಿ ಬರ್ದಿದ್ದೀರಾ ದುಡ್ಡು, ಅದು ಯಾವಾಗ ಬರಬೇಕು ಬರ್ದಿದ್ದೀರಾ, ಏನಕ್ಕಾಗಿ ಬೇಕೋ ಬರ್ದಿದ್ದೀರಾ, ಅಫರ್ಮೇಷನ್ ಮಾಡಿದ್ದೀರಾ, ಮಿರರ್ ವರ್ಕ್ ಮಾಡಿದ್ದೀರಾ. ಲಾಸ್ಟ್ ಸ್ಟೆಪ್ಪು ಅದನ್ನು ಅದು ಏನಕ್ಕೆಲ್ಲ ಬೇಕು ಬಂದಾಗ ನಿಮ್ಮ ಒಂದು ಸಂತೋಷ ಹೇಗಿರುತ್ತೆ, ನಿಮ್ಮ ಮನಸ್ಸು ಹೇಗಿರುತ್ತೆ, ನೀವು ಎಷ್ಟು ಸಂತೋಷವಾಗಿರ್ತೀರಾ, ಎಷ್ಟು ಖುಷಿಯಾಗಿರ್ತೀರಾ, ಅದನ್ನೆಲ್ಲ ವ್ಯಕ್ತಪಡಿಸ್ಕೊಂಡು ಆ ದುಡ್ಡು ಬಂದಾಗ ಏನಕ್ಕೆಲ್ಲ ಉಪಯೋಗ ಮಾಡ್ತೀರಾ ಅನ್ನೋ ಒಂದು ಪಿಕ್ಚರ್ನ ಕ್ರಿಯೇಟ್ ಮಾಡ್ತಾ ನಿಮ್ಮ ಒಂದು ಮೈಂಡಲ್ಲಿ ಕಣ್ಮುಚ್ಕೊಂಡು ಬ್ರೀತಿಂಗ್ನ ಮಾಡ್ತಾ ನೀವು ಫೋಕಸ್ ಮಾಡ್ತಾ ಜಸ್ಟ್ ಆ ಪಿಕ್ಚರ್ನ ನೀವು ನಿಮ್ಮ ಒಂದು ಮೈಂಡಲ್ಲಿ ನೋಡಬೇಕಾಗತ್ತೆ. ಅದನ್ನೇ ನಾವು ವಿಜುವಲೈಸೇಷನ್ ಅಂತ ಕರಿತೀವಿ. ಈ ವಿಜುವಲೈಸೇಷನ್ ಟೆಕ್ನಿಕ್ಕಿಂದ ನಿಮಗೆ ಅದ್ಭುತಗಳು ನಡೆಯುತ್ತೆ. Beautiful technique, powerful technique law of attraction ಅಂದರೆ ವಿಜುವಲೈಸೇಷನ್. ವಿಜುವಲೈಸೇಷನ್ ಎಷ್ಟು ನೀವು ದೃಢವಾಗಿ ಮಾಡ್ತೀರೋ ಅಷ್ಟು ನಿಮಗೆ ರಿಸಲ್ಟ್ ಅನ್ನೋದು ಬೇಗ ಬರುತ್ತೆ ಫ್ರೆಂಡ್ಸ್. ಸೊ ಗೊತ್ತಾಯ್ತಲ್ಲ, ಈ ಆರು ಸ್ಟೆಪ್ಸ್ನ, ಆರು ನಿಯಮಗಳನ್ನ, ಆರು ಸೂತ್ರಗಳನ್ನ ನೀವು ಫಾಲೋ ಮಾಡಿ ದುಡ್ಡನ್ನ ಒಂದು ಕೋರಿಕೆಗಳನ್ನ ಬೇಗ ಈಡೇರಿಸ್ಕೊಳ್ಳಿ, ಶ್ರೀಮಂತರಾಗಿ ಧನವಂತರಾಗಿ ಅಂತ ಜೀವಿಸ್ತಾ ಇದ್ದೀನಿ, ಆಶೀರ್ವಾದಿಸ್ತಾ ಇದ್ದೀನಿ. ತಥಾಸ್ತು ತಥಾಸ್ತು ತಥಾಸ್ತು. Thank you. ಲೋಕ ಸಮಸ್ತ ಸುಖಿನೋ ಭವಂತು. Love you all. Comment ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆಯ್ತಾ ಇಲ್ವಾ, ಅಥವಾ ನಿಮ್ಗೇನಾದರೂ ಡೌಟ್ಸ್, ಕ್ವಶನ್ಸ್ ಏನಾದರೂ ಇದ್ದರೆ ಕೆಳಗಡೆ ಹಾಕಿ. ನೆಕ್ಸ್ಟ್ ವಿಡಿಯೋಸ್ನಲ್ಲಿ ನಿಮ್ಮ ಎಲ್ಲ ಕ್ವಶನ್ಸ್ನ ನಾನು ವಿಡಿಯೋ ಮೂಲಕ ನಿಮ್ಮೆಲ್ಲ ನಿಮ್ಮೆಲ್ಲರಿಗೂ ಆನ್ಸರ್ಸ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಕ್ಲಾಸಸ್ಗೆ ಸಂಬಂಧಪಟ್ಟ ಎನ್ಕ್ವೈರೀಸ್, ಡೀಟೇಲ್ಸ್ ಏನಾದರೂ ಬೇಕು ಅಂದ್ಕೊಂಡವರು ದಯವಿಟ್ಟು ಕೆಳಗಡೆ ಕೊಟ್ಟಿರುವ ನಂಬರ್ಸ್ಗೆ ಕಾಲ್ ಮಾಡಿ. ಕ್ಲಾಸಸ್ ಯಾವಾಗಿರುತ್ತೆ, ಹೆಂಗೆ, personal appointments every day personal appointments ಇರುತ್ತೆ, ಪರ್ಸ ಪರ್ಸ್ನಲ್ ಅಪಾಯಿಂಟ್ಮೆಂಟ್ಸು ತೊಗೊಂಡು ಬರ್ಬೋದು. ಆ್ಯಂಡ್ ದೂರ ಇರೋರು ಬ್ಯಾಂಗ್ಳೂರಿಗೆ ಬರೋಕ್ಕೆ ಕ್ಲಾಸಸ್ ಅಟೆಂಡಕ್ಕೆ ಆಗಲ್ಲ ಅನ್ನೋರು ಆನ್ಲೈನ್ ಕ್ಲಾಸಸ್ ಇರುತ್ತೆ, ಆನ್ಲೈನ್ ಕ್ಲಾಸಸ್ ಯಾವಾಗಿರುತ್ತೆ ಅಂತ ಡೀಟೇಲ್ಸ್ ತೊಗೋಬೋದು. ಆ್ಯಂಡ್ ಪರ್ಸ್ನಲ್ಲಾಗಿ ಆನ್ಲೈನಲ್ಲಿ ಕೂಡ ನಾವು ಪರ್ಸ್ನಲ್ ಅಪಾಯಿಂಟ್ಮೆಂಟ್ಸ್ ಅನ್ನೋದು ಕೊಡ್ತಾ ಇರ್ತೀವಿ, ಅದನ್ನು ಸಹ ಮಾಹಿತಿ ಪಡ್ ಪಡ್ಕೋಬೋದು. ನೀವು ಎಲ್ಲ ಮಾಹಿತಿಗಳಿಗಾಗಿ ಕೆಳಗಡೆ ಕೊಟ್ಟಿರೋ ನಂಬರ್ಸ್ಗೆ ಕಾಲ್ ಮಾಡಿ ಈಗಲೇ ತಿಳ್ಕೊಳ್ಳಿ. ಬಾಯ್ ಬಾಯ್.